ನಾನ್ ವೆಜ್ ಪ್ರಿಯರಿಗೆ ಇದು ಖುಷಿ ಕೊಡುವ ಸುದ್ದಿ. ಸ್ಟಾರ್ಟ್ ಆಯ್ತು Hotel Coastal Grand. Mudhol ತಾಲೂಕಿನ ಲೋಕಾಪುರ ಪಟ್ಟಣದಲ್ಲಿ Hotel Coastal Grand veg ಮತ್ತು non veg family restaurant open ಆಗಿದ್ದು, ವೆಜ್ ಅಂಡ್ ನಾನ್ ವೆಜ್ಗಾಗಿ ಬೆಸ್ಟ್ ಹೋಟೆಲ್ ಹುಡುಕುವ ನಾನ್ ವೆಜ್ ಪ್ರಿಯರಿಗೆ ಖುಷಿ ಕೊಡುವ ವಿಷಯವಾಗಿದ್ದು, ಜನಮೆಚ್ಚುಗೆ ವ್ಯಕ್ತವಾಗ್ತಿದೆ. ಹೋಟೆಲ್ ಉದ್ಯಮದಲ್ಲಿ ಪ್ರಖ್ಯಾತಿ ಪಡೆದಿರುವ ಶಾಂತಿ ಗ್ರ್ಯಾಂಡ್ನ ಮಾಲೀಕರಾದ ಗುಣಾಕರ್ ಶೆಟ್ಟಿಯವರು ಹನ್ನೆರಡು ವರ್ಷಗಳಿಂದ ಲೋಕಾಪುರ ಮತ್ತು ಸುತ್ತಮುತ್ತಲಿನ ಜನತೆಗೆ ಶುಚಿ ರುಚಿ ಸಸ್ಯಾಹಾರಿ ಆಹಾರ ನೀಡಿದ ಹೆಗ್ಗಳಿಕೆ ಹೊಂದಿದ್ದು, ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟು ಈ ಭಾಗದ ಜನರಿಗೆ ಕರಾವಳಿ ಸ್ಟೈಲ್ನಲ್ಲಿ ನಾನ್ ವೆಜ್ ಊಟ ನೀಡಬೇಕು ಎಂಬ ಗುರಿಯೊಂದಿಗೆ Hotel Coastal Grand Veg and Non Veg Family Restaurant open ಮಾಡಿದ್ದಾರೆ. ಲೋಕಾಪುರದ ಬೆಳಗಾವಿ ರೋಡ್ನಲ್ಲಿರುವ ಎಎಂ ಯಾದವಾಡ ಕಾಂಪ್ಲೆಕ್ಸ್ನಲ್ಲಿ ಕೋಸ್ಟಲ್ ಗ್ರ್ಯಾಂಡ್ ಅದ್ದೂರಿಯಾಗಿ ಉದ್ಘಾಟನೆಗೊಂಡಿದ್ದು, ವಿಶೇಷ ಪೂಜೆ ಮತ್ತು ಹಲವಾರು ಧಾರ್ಮಿಕ ಕೈಂಕರ್ಯಗಳಿಂದ ಶಾಸ್ತ್ರೋಕ್ತವಾಗಿ ಗುಣಾಕರ್ ಶೆಟ್ಟಿಯವರು ಮತ್ತೊಂದು ಉದ್ಯಮ ಪ್ರಾರಂಭಿಸಿದ್ರು.
ಕೋಸ್ಟಲ್ ಗ್ರ್ಯಾಂಡ್ ಅಂತಕ್ಕಂಥ ಒಂದು ಹೋಟೆಲ್ ಉದ್ಯಮ. ಯಾಕೆಂದರೆ ಹೋಟೆಲ್ ಉದ್ಯಮ ಅಂದರೆ ಅನ್ನದಾತರು ಅಂತ ಹೇಳಬೇಕಾಗ್ತದೆ. ನಮ್ಮ ಗುಣಾಕರ್ ಶೆಟ್ಟಿಯವರು ಹುಟ್ಟಂದಿನಿಂದ ಈ ಒಂದು ಹೋಟೆಲ್ ಉದ್ಯಮದಲ್ಲಿನೇ ಬೆಳೆದವರು. ಈ ಒಂದು ಲೋಕಾಪುರ ತಾಲೂಕು ಆಗ್ತಕ್ಕಂಥ ಸಂದರ್ಭನೂ ಕೂಡ ಇವತ್ತು ಬಂದದ. ಅದಕ್ಕಾಗಿ ಈ ಹಿಂದೆ ಇಲ್ಲಿ ಯಾವುದೇ ಸೌಲಭ್ಯ ಸವಲತ್ತುಗಳಿರಲಿಲ್ಲ, ಶಿಕ್ಷಣ ದೃಷ್ಟಿಯಿಂದನೂ ಇರಲಿಲ್ಲ, ಆರ್ಥಿಕ ಮತ್ತು ಸಾಮಾಜಿಕವಾಗಿಯೂ ಕೂಡ ಬಹಳ ಹಿಂದೆ ಉಳಿದಿತ್ತು. ಆದರೆ ಇವತ್ತಿನ ದಿನಮಾನದಲ್ಲಿ ನಮ್ಮ ಲೋಕಾಪುರ ಎಲ್ಲ ದೃಷ್ಟಿಯಿಂದಲೂ ದಾಪುಗಾಲನ್ನು ಇಟ್ಟು ಯಶಸ್ವಿ ಆಗ್ತಾ ಇದೆ. ಅಂಥ ಸಂದರ್ಭದಲ್ಲಿ ಬಹಳ ಕಷ್ಟಪಟ್ಟು ಈ ಒಂದು ಕಟ್ಟಡದ ಮಾಲೀಕರಾಗಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಅಲ್ಲಾ ಸಾಹೇಬ್ ಯಾದವಾಡ್ ಅವರು ಕೂಡ ಬಹಳ ಮುತುವರ್ಜಿ ವಹಿಸಿ ಭಾಳ ಕಷ್ಟಪಟ್ಟು ಈ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದಕ್ಕೆ ಮೆರಗು ತಂದಂಥವರು ಗುಣಾಕರ್ ಶೆಟ್ಟಿ ಕುಟುಂಬದವರು. ಯಾಕೆಂದರೆ ಇವತ್ತಿನ ದಿನಮಾನದಲ್ಲಿ ಕೋಸ್ಟಲ್ ಕೋಸ್ಟಲ್ ಅಂತಂದರೆ ಸಮುದ್ರ ತೀರ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೀನಿ. ಸಮುದ್ರ ತೀರದಲ್ಲಿ ಇವತ್ತು ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಅಲ್ಲಿ ಯಾವ ಥರ ಉಪಹಾರ, ಊಟ, ಊಟೋಪಚಾರ ಸಿಗ್ತಕ್ಕಂಥದ್ದು ನಮ್ಮಲ್ಲಿ ವ್ಯವಸ್ಥೆ ಇರಲಿಲ್ಲ. ಅಂಥದ್ದನ್ನು ಇವತ್ತು, ಯಾಕಂದ್ರೆ ಇದರ ಮಧ್ಯದಲ್ಲಿ ಮ- ಬಾಜುನೇ ಬಹಳ ಬೃಹತ್ತಾದಂಥ ಆ, ಇನ್ನೊಂದು ಶಾಂತಿ ಗ್ರ್ಯಾಂಡ್ ಅಂತಕ್ಕಂಥ ಹೋಟೆಲನ್ನು ಪ್ರಾರಂಭ ಮಾಡಿ ಯಶಸ್ವಿನೂ ಆಗಿದ್ದಾರೆ. ಅಷ್ಟೇ ಅಲ್ಲದೆ ಅಯೋಧ್ಯೆಯಲ್ಲಿಯೂ ಕೂಡ ಒಂದು ಬೃಹತ್ ಹೋಟೆಲನ್ನು ಪ್ರಾರಂಭ ಮಾಡಿ ಅದು ಯಶಸ್ವಿಯಲ್ಲಿ ನಡೀತಾ ಇದೆ.
ಕೋಸ್ಟಲ್ ಗ್ರ್ಯಾಂಡ್ ಉದ್ಘಾಟನಾ ಸಮಾರಂಭದಲ್ಲಿ ಮುಧೋಳ ತಾಲೂಕಿನ ಹಲವಾರು ಗಣ್ಯರು, ಪೂಜ್ಯರು, ಸ್ನೇಹಿತರು, ಕುಟುಂಬಸ್ಥರು ಭಾಗಿಯಾಗುವ ಮೂಲಕ ಶುಭ ಕೋರಿದ್ರು. ಇನ್ನು ಈ ಸಂದರ್ಭದಲ್ಲಿ ಉಪಸ್ಥಿತ ಗಣ್ಯರನ್ನು ಗುಣಾಕರ ಶೆಟ್ಟಿ ಪರಿವಾರ ಗೌರವ ಪೂರ್ವಕವಾಗಿ ಸನ್ಮಾನಿಸಿದ್ರು.
ಇವತ್ತು ನಮಗೊಂದು ಖುಷಿಯ ದಿನ. ಆ, ನಾವು ಲೋಕಾಪುರದಲ್ಲಿ ಕೋಸ್ಟಲ್ ಗ್ರ್ಯಾಂಡ್ ಅಂತಲೇ ಹೇಳಿ ಒಂದು veg and non veg family ರೆಸ್ಟೋರೆಂಟನ್ನು ಇವತ್ತು ಆ, ಹಿರಿಯರ ಸಮ್ಮುಖದಲ್ಲಿ ಹಾಗೂ ನಮ್ಮ ಲೋಕಾಪುರ ಸಮಸ್ತ ಗ್ರಾಮಸ್ಥರ ಸಮ್ಮುಖದಲ್ಲಿ ಓಪನ್ ಮಾಡಿದ್ದೀವಿ. ಆ, ಇದೊಂದು ನಮಗೊಂದು ಕನಸಿತ್ತು ನಮ್ಮದು. ಲೋಕಾಪುರದಲ್ಲಿ ನಾವೊಂದು ಆ, ಉತ್ತಮವಾದಂಥ ಫ್ಯಾಮಿಲಿ ನಾನ್ ವೆಜ್ ರೆಸ್ಟೋರೆಂಟನ್ನು ಓಪನ್ ಮಾಡಬೇಕು. ಯಾಕಂದರೆ ಈಗಾಗಲೇ ನಮ್ಮದು ಲೋಕಾಪುರದಲ್ಲಿ ಆ, ಸುಮಾರು ನಾವು ಹದಿನೈದು ಹದಿನಾರು ವರ್ಷದಿಂದ ಲೋಕಾಪುರದಲ್ಲಿ ಹೋಟೆಲ್ ಉದ್ಯಮ ನಡೆಸ್ಕೊಂಡು ಮ- ಬರ್ತಾ ಇದ್ದೀವಿ. ಆ, ಮುಂಚಿತವಾಗಿ ನಮ್ಮದು ಹತ್ತರಿಂದ ಹನ್ನೆರಡು ವರ್ಷ ನಾವು ಶಾಂತಿಪ್ರಿಯ ಹೋಟೆಲ್ ಅಂತ ನಡೆಸಿದ್ದೀವಿ. ಅದಾದಮೇಲೆ ಈಗ ಒಂದು ಕಳೆದ ಒಂದು ಎರಡೂವರೆ ಮೂರು ವರ್ಷದಿಂದ ಶಾಂತಿ ಗ್ರ್ಯಾಂಡ್ ಅಂತ ಹೋಟೆಲ್ ನಡೆಸ್ತಾ ಇದ್ದೀವಿ. ಅದು ಪ್ಯೂರ್ ವೆಜ್ ಹೋಟೆಲು. ಆ, ಆಮೇಲೆ ನಮ್ಮ ಲೋಕಾಪುರ ಜನತೆಗೆ ಒಂದು ಉತ್ತಮವಾದಂಥ ಫ್ಯಾಮಿಲಿ ನಾನ್ ವೆಜ್ ರೆಸ್ಟೋರೆಂಟನ್ನು ಒಂದು ಓಪನ್ ಮಾಡಬೇಕಂತ ತುಂಬ ದಿನದ ಕನಸು. ಅದು ಇವತ್ತು ಆ, ನ- ಎಲ್ಲರ ಹಿರಿಯರ ಸಹಕಾರದಿಂದ ನೆರವೇರಿದೆ. ಆ, ನಮ್ಮ ಈ ಹೋಟೆಲ್ ಉದ್ಯಮಕ್ಕೆ ಆ, ಇನ್ನು ಮು ಹಿಂದೆಯೂ ಹಾಗೂ ಮುಂದೆಯೂ ಕೂಡ ನಿಮ್ಮ ಸಹಕಾರ ಇ- ಇರ್ತದೆ ಅಂತ ನಾನು ನಾನು ನಂಬಿರ್ತೀನಿ. Thank you.
ಇನ್ನು ಈ ಹೋಟೆಲ್ನಲ್ಲಿ ವೆಜ್ ಅಂಡ್ ನಾನ್ ವೆಜ್ನಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ವೆರೈಟಿ ಫುಡ್ಗಳು ಗ್ರಾಹಕರಿಗೆ ನೀಡ್ತಾರೆ. ಇನ್ನು ನಿಮಗೆ ಬೇಕಾದ ಅಡುಗೆಯನ್ನ ಮನೆಯಲ್ಲೇ ಕುಳಿತು ಆರ್ಡರ್ ಸಹ ಮಾಡಿ ತರಿಸಿಕೊಳ್ಳಬಹುದು. Run TV news, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.